ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ Vishwas Yadawad, ನಾನು ಸೈಕ್ಯಾಟ್ರಿಸ್ಟ್. ಇವತ್ತು ನಾನು ಒಂದು ಕೇಸ್ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತ ಮಾಡಿದ್ದೀನಿ. ಒಂದಿನ ಒಬ್ಬರು ಪೇಷಂಟ್ ನನ್ನ ಕ್ಲಿನಿಕ್ ಬಂದರು. ಅವರು ಕೈ ಪ್ಲಾಸ್ಟರ್ ಆಗಿತ್ತು. ನಾನು ಕೇಳಿದೆ ಏನಾಯಿತು ಅಂತ. ಸೊ ಅವ್ರು ಹೇಳಿದರು, ಅವರು ಏನು ಕೋಪದಲ್ಲಿ ಅವ್ರ ಕೈ ಕಟ್ ಮಾಡ್ಕೊಳ್ಳುವಾಗ ಅದು ಮಸಲ್ ಟೆಂಡರ್ ಅಂತ ಇರುತ್ತಲ್ಲ, ಅದು ರಪ್ಚರ್ ಆಗಿದೆ ಅಂತ, ತುಂಬ ಡೀಪಾಗಿ ಹೋಯಿತು, ರಪ್ಚರ್ ಆಯಿತು ಅಂತ. ಸೊ ನಾನು ಕೇಳಿದೆ, ಯಾಕೆ ನೀವು ಆ ರೀತಿ ಕಟ್ ಮಾಡ್ಲಿಕ್ಕೆ ಹೋಗಿದ್ರಿ ಅಂತ. ಸೊ ಅವ್ರು ಹೇಳಿದ್ರು, ಯಾವಾಗ ಯಾವಾಗ ಅವ್ರಿಗೆ ಕೋಪ ಬರುತ್ತೆ ಅಥವಾ ಎಂಗ್ಸೈಟಿ, ಅಜಿಟೇಷನ್ ಆಗುತ್ತೆ ಅಂತಂದ್ರೆ ಅವ್ರಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಸೊ ಪ್ರತಿ ಸಾರಿ ಅದನ್ನ ಕಟ್ ಮಾಡಿದಾಗ ಅವ್ರಿಗೆ ಒಂದು ಸಮಾಧಾನ ಆಗ್ತಿತ್ತು, ನೆಮ್ಮದಿ ಆಗ್ತಾ ಇತ್ತು. ಸೊ ಯಾಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ಹೇಳಿ ಅಂತಂದಾಗ, ಅವರು ಒಂದು ಜೀವನದಲ್ಲಿ ಬಾಲ್ಯದಲ್ಲಿ ಒಂದು ನಡೆದ ಕಹಿ ಘಟನೆ ಬಗ್ಗೆ ಅವರು ವಿವರಿಸಿದ್ರು. ಇದರಲ್ಲಿ ಏನಾಗಿತ್ತು ಅಂತಂದ್ರೆ, ಅವರು ಬಾಲ್ಯದಲ್ಲಿದ್ದಾಗ ಮನೆಯವರು ಯಾರೋ ಒಬ್ರು ಅವರನ್ನ ಸೆಕ್ಷುವಲಿ ಅಬ್ಯೂಸ್ ಆಫ್ ಮಾಡಿಬಿಟ್ಟಿದ್ರು. ಸೊ ಅದು ತುಂಬಾ ದಿನದಿಂದ ನಡೀತಿತ್ತು. ಅದನ್ನ ಅವರು ತಮ್ಮ ತಂದೆ ತಾಯಿ ಹೇಳಿದಾಗ ಅವರು ಮೊದಲು ನಂಬಲಿಲ್ಲ. ಆಮೇಲೆ ಅವ್ರು ನಂಬಿದ್ರು ಕೂಡ ಯಾವುದೇ ರೀತಿ ಆಕ್ಷನ್ ತಗೊಳ್ಳಿಲ್ಲ. ಸೊ ಹೀಗಾಗಿ ಒಂದು ಮಿಸ್ಟ್ರಸ್ಟ್ ಕೇವಲ ತಂದೆ ತಾಯಿ ಅಲ್ಲದೇನೆ ಅದು ಒಂದು ಜನರಲ್ ಆಗಿ ಒಂದು ಪೂರ್ಣ ಸಮಾಜದ ಮೇಲೆ ಒಂದು ಮಿಸ್ಟ್ರಸ್ಟ್ ಅವ್ರಿಗೆ ಬೆಳೀತು, ಒಂದು ನಂಬಿಕೆ ದ್ರೋಹ ತರ ಬೆಳೀತು. ಹೀಗಾಗಿ ಅವರು ಮುಂದೆ ಈ ದೊಡ್ಡವರಾದ್ಮೇಲೆ ಅಡಲ್ಟ್ಹುಡ್ ಅಲ್ಲಿ ಕೂಡ ಈ ಯೂಶುವಲಿ ಯಾರನ್ನೂ ಅವ್ರು ನಂಬ್ತಿರ್ಲಿಲ್ಲ, ಎಲ್ಲಾನು ಸ್ಕೆಪ್ಟಿಕಲ್ ಆಗಿ ನೋಡೋದು, ಯಾವುದೇ ಒಂದು ಚಿಕ್ಕ ವಿಷಯವಾದ್ರೂ ಅದನ್ನ ಒಂಥರ ರಿಲೇಶನ್ಶಿಪ್ ಬ್ರೇಕ್ ಮಾಡೋದು. ಹೀಗಾಗಿ ಅವ್ರದ್ದು ಯಾವುದೇ ಒಂದು ದೀರ್ಘಕಾಲದ ಅಥವಾ ಲಾಂಗ್ ಲಾಸ್ಟಿಂಗ್ ರಿಲೇಶನ್ಶಿಪ್ ಅಂತ ಇರಲಿಲ್ಲ. ಸೊ ಯಾವಾಗ ಯಾವಾಗ ಅವರು ಸ್ಟ್ರೆಸ್ಸಲ್ಲಿ ಇರ್ತಿದ್ರು, ಈ ರೀತಿ ಒಂದು ಕಹಿ ಘಟನೆ ಯೋಚನೆಗಳು ಅವ್ರಿಗೆ ಬರ್ತಾ ಇತ್ತು. ಆ ರೀತಿ ಯೋಚನೆಗಳು ಬಂದಾಗ ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇತ್ತು. ಆ ಕೋಪ ಹೇಗೆ ವ್ಯಕ್ತಪಡಿಸುವಂತ ಅವ್ರಿಗೆ ಗೊತ್ತಾಗ್ದೇನೆ ಅವರು ತಮ್ಮ ತಾವೇ ಕಟ್ ಮಾಡ್ಕೊಳ್ಳೋದು, ತಮ್ಮ ತಾವೇ ಹರ್ಟ್ ಮಾಡ್ಕೊಳ್ಳೋದು, ಈ ರೀತಿ ಒಂದು ಅಭ್ಯಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ನಿಮ್ಮ ಮಗು ನಿಮ್ಮನ್ನ ನಂಬಿ, ಅಂದ್ರೆ ನೀವು ತಂದೆ ತಾಯಿ ನಿಮ್ಮ ನಿಮ್ಮ ಕರ್ತವ್ಯ ಏನಂತಂದ್ರೆ ನಿಮ್ಮ ಮಗುನ ಸುರಕ್ಷತೆ ಅಲ್ಲಿ ಇಡೋದು, ಅಂದ್ರೆ ಅದು ನಿಮ್ಮ ಮಗುವನ್ನ ರಕ್ಷಣೆ ಮಾಡೋದು. ಸೊ ಆ ಮಗು ನಿಮ್ಮನ್ನ ನಂಬಿ ಬಂದು ಏನಾದ್ರೂ ಹೇಳಿದಾಗ ದಯವಿಟ್ಟು ಆ ಮಗುವಿನ ಭಾವನೆಗಳಿಗೆ ನೀವು ಸ್ಪಂದಿಸಬೇಕು. ನೀವು ಒಂದು ವೇಳೆ ಸ್ಪಂದಿಸದೇ ಇದ್ರೆ ಅದು ಪರಿಣಾಮ ದೊಡ್ಡವರಾದ್ಮೇಲೂ ಇರುತ್ತೆ. ಸೊ ಈ ರೀತಿ ಒಂದು ನಂಬಿಕೆ ದ್ರೋಹ ಅಥವಾ ಮಿಸ್ಟ್ರಸ್ಟ್ ಕೇವಲ ನಿಮ್ಮ ಮೇಲೆ ಅಷ್ಟ ಅಲ್ಲ, ಇಡೀ ಸಮಾಜದ ಮೇಲೆ ಅವರಿಗೆ ಒಂದು ಅಂತಾರೆ ನಂಬಿಕೆ ಬರದೇ ಇರ್ಬೋದು.